ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಗುಂಟೂರು ಹಾಗೂ ಬ್ಯಾಡಗಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಮತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವ ಮಾಹಿತಿಗಳನ್ನು ನೀವು ಮೊದಲು ನೋಡ್ಬೋದು. ಮೆಣಸಿನಕಾಯಿ ಬೆಲೆ ನೋಡುವುದಾದರೆ, ಹುಬ್ಬಳ್ಳಿಯಲ್ಲಿ ಕಡ್ಡಿ ಮೆಣಸಿನಕಾಯಿ ಕನಿಷ್ಠ ಬೆಲೆ 2100 ಮತ್ತು ಬ್ಯಾಡಗಿಯಲ್ಲಿ ಡಬ್ಬಿ ಮೆಣಸಿನಕಾಯಿ ಕನಿಷ್ಠ ಬೆಲೆ 2869 ಮತ್ತು ಕಡ್ಡಿ ಮೆಣಸಿನಕಾಯಿ 2289. ಗುಂಟೂರು ಮೆಣಸಿನಕಾಯಿ 1529 ಮತ್ತು ಉಡುಪಿಯಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಕನಿಷ್ಠ ಬೆಲೆ 22,000. ಬೆಂಗಳೂರಿನಲ್ಲಿ ಗುಂಟೂರು ಮೆಣಸಿನಕಾಯಿ ಕನಿಷ್ಠ ಬೆಲೆ 26,000. ಗದಗ್ನಲ್ಲಿ ಸ್ಥಳೀಯ ಮೆಣಸಿನಕಾಯಿ 1099. ಸಿಂಧನೂರಿನಲ್ಲಿ ಸ್ಥಳೀಯ ಮೆಣಸಿನಕಾಯಿ ಕನಿಷ್ಠ ಬೆಲೆ 2500 ಹಾಗೂ ಗುಂಟೂರು ಮೆಣಸಿನಕಾಯಿ ಕನಿಷ್ಠ ಬೆಲೆ 11,100. ಇನ್ನು ಟೊಮೊಟೊ ಮಾರ್ಕೆಟ್ ರೇಟ್ ನೋಡುವುದಾದರೆ, KR ಪೇಟೆ ಟೊಮೊಟೊ ಕನಿಷ್ಠ ಬೆಲೆ 1000 ಇದ್ದರೆ ಗರಿಷ್ಠ ಬೆಲೆ 1000ನೇ. ಮತ್ತು ಕೋಲಾರ ಟೊಮೆಟೊ ರೇಟ್ ಕನಿಷ್ಠ ಬೆಲೆ 300 ಇದ್ದರೆ ಗರಿಷ್ಠ ಬೆಲೆ 1200. ಮತ್ತು ಚಾಮರಾಜನಗರ ಟೊಮೊಟೊ ರೇಟ್ ಕನಿಷ್ಠ ಬೆಲೆ 500 ಇದ್ದರೆ ಗರಿಷ್ಠ ಬೆಲೆ 1000. ಮತ್ತು ರಾಮನಗರ ಟೊಮೊಟೊ ರೇಟ್ ಕನಿಷ್ಠ ಬೆಲೆ 800 ಇದ್ದರೆ ಗರಿಷ್ಠ ಬೆಲೆ 1300. ನಿಮಗೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.